ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಶುರುವಾಗೋಕ್ಕೆ ಇನ್ನು ಕೆಲವೇ ಗಂಟೆಗಳು ಉಳಿದಿದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ವೋಟಿಂಗ್ನ ರಿಸಲ್ಟು ಕೂಡ ಮುಕ್ತಾಯ ಆಯಿತು. ಹನ್ನೊಂದು ಗಂಟೆ ಇವತ್ತಿಗೆ ಕ್ಲೋಸ್ ಆಯಿತು ಅಂತ ಹೇಳ್ಬೋದು. ಇನ್ನೇನು ಇದ್ದರೂ ಕಿಚ್ಚ ಸುದೀಪ್ ಅವರು ಅವರ ಬಾಯಿಂದನೇ ಹೇಳಬೇಕು ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ ಬಂದಿದೆ, ಮೊದಲನೇ ಸ್ಥಾನಕ್ಕೆ ಎಷ್ಟು ಓಟ್ ಬಂದಿದೆ, ಎರಡನೇ ಸ್ಥಾನಕ್ಕೆ ಎಷ್ಟು ಓಟ್ ಬಂದಿದೆ ಅಂತ ಅವರ ಬಾಯಿಂದನೇ ಅವ್ರು ಹೇಳ್ತಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ನಮಗೆ ಬರ್ತಿರೋ ಮಾಹಿತಿಯ ಪ್ರಕಾರ ಯಾರ್ಯಾರಿಗೆ ಹೈಯೆಸ್ಟ್ ಓಟ್ ಬಂದಿದೆ ಇವತ್ತಿನ ಎಂಡ್ ಆದರೆ ಶನಿವಾರ ಹನ್ನೊಂದು ಗಂಟೆಗೆ ಎಂಡ್ ಆಗಿರೋ ಓಟಲ್ಲಿ ಯಾರ್ಯಾರಿಗೆ ಹೈಯೆಸ್ಟ್ ಓಟ್ ಬಂದಿದೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾವು ಬಾಟಮಿಂದನೇ ಬರೋಣ. ಬಾಟಮಿಂದ ನಿಮಗೆ ಹೇಳಿದ್ದೆ ನಾನು, ರಜತ್ ಅವರಿಗೆ ಎಂಬತ್ತು ಲಕ್ಷ ಓಟ್ ಬಂದಿತ್ತು ಇನ್ನು ಒಂದು ಗಂಟೆ ಉಳಿದಿರಬೇಕಾದ್ರೆ ಅಂತಲೇ ಹೇಳಿದ್ದೆ. ಆವಾಗ ನೋಡೋದ್ರೆ ರಜತ್ ಅವರಿಗೆ ಇವತ್ತು ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬೋದು. ಈಗ ಮಾಹಿತಿಯ ಪ್ರಕಾರ ರಜತ್ ಅವರಿಗೆ ಒಂದೂವರೆ ಕೋಟಿ ಓಟ್ ಬಂದಿದೆ ಅಂತಲೇ ಹೇಳ್ಬೋದು. ಬಹಳ ಡಿಫ್ರೆನ್ಸ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಕೊನೆಯ ಸ್ಥಾನದಲ್ಲಿದ್ದರೂ ಕೂಡ ರಜತ್ ಅವರಿಗೆ ಒಂದೂವರೆ ಕೋಟಿ ಓಟ್ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನು ಐದನೇ ಸ್ಥಾನ, ಅದು ಭವ್ಯ ಗೌಡರ ಸ್ಥಾನ. ಭವ್ಯ ಗೌಡರಿಗೂ ಕೂಡ ಈಗ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಎಂಬತ್ತೆಂಟು ಲಕ್ಷದಲ್ಲಿದ್ದರು ಅವರು, ಅವರಿಗೂ ಕೂಡ ಈಗ ಎರಡೂವರೆ ಅಂದರೆ ಮೂರು ಕೋಟಿ ಹತ್ತತ್ರ ವೋಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅವರಿಗೂ ಕೂಡ ಇವತ್ತು ಅವರ ಅಭಿಮಾನಿಗಳು ಜಾಸ್ತಿ ವೋಟಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿರುವಂಥ ಮೋಕ್ಷಿತ ಪೈಯರ್, ಇವತ್ತು ಮೋಕ್ಷಿತ ಪೈಯರಿಗೂ ಮತ್ತು ಉಗ್ರ ಮಂಜರಿಗೂ ಸಿಕ್ಕಾಪಟ್ಟೆ ಪೈಪೋಟಿ ನಡೀತು ಅಂತ ಹೇಳ್ಬೋದು. ಇವತ್ತು ಜಾಸ್ತಿ ಓಟ್ ಬಿದ್ದಿದ್ದೆ ಇವರಿಬ್ಬರು ನಡುವೆ ಅಂತ ಹೇಳ್ಬೋದು. ಆದರೂ ಕೂಡ ಇವರು ಇಲ್ಲಿ ಜಾಸ್ತಿ ಡಿಫ್ರೆನ್ಸ್ನ ಮಾಡೋಕ್ಕಾಗಿಲ್ಲ. ಮೋಕ್ಷಿತ ಪೈಯವರು ಮೋಕ್ಷಿತ ಪೈಯವರಿಗಿಂತ ಜಾಸ್ತಿ ಮೇಲೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಉಗ್ರ ಮಂಜರು. ಮೋಕ್ಷಿತ ಪೈಯವರಿಗೆ ಒಂದು ಕೋಟಿಯ ಮೇಲ್ ಕ್ರಾಸ್ ಆಗಿತ್ತು. ಅದೇ ರೀತಿ ಈಗ ಬರ್ತಿರೋ ಮಾಹಿತಿಯ ಪ್ರಕಾರ ಮೂರರಿಂದ ನಾಲ್ಕು ಕೋಟಿ ಕ್ರಾಸ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇನ್ನು ಮೂರನೇ ಸ್ಥಾನ ಉಗ್ರ ಮಂಜು ಅವರು. ಉಗ್ರ ಮಂಜು ಅವರಿಗೂ ಕಳೆದ ಮೂರ್ನಾಲ್ಕು ದಿನದಿಂದ ಸ್ವಲ್ಪ ಜಾಸ್ತಿನೇ ಓಟ್ ಬರ್ತಿದೆ. ಇವಾಗಲೂ ಕೂಡ ಅವ್ರಿಗೆ ಜಾಸ್ತಿ ಓಟ್ ಬಂದು ಮುಕ್ತಾಯ ಆಗಿದೆ ಅಂತ ಹೇಳ್ಬೋದು. ಉಗ್ರ ಮಂಜುವರಿಗೆ ಎಷ್ಟು ಓಟ್ ಬಂದಿದೆ ನೋಡೋದಾದರೆ ನಾಲ್ಕರಿಂದ ಆರು ಕೋಟಿಯ ಒಳಗೆ ಬಂದಿದೆ ಅಂತ ಹೇಳ್ಬೋದು. ಇವರಿಗೂ ಕೂಡ ಹೈಯೆಸ್ಟ್ ಅಮೌ ಅಕ ಇದು ಓಟ್ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ ಇನ್ನು ಎರಡನೇ ಸ್ಥಾನ ಮತ್ತು ಮೊದಲನೇ ಸ್ಥಾನ ಕಡೆ ನೋಡಿದ್ರೆ ತ್ರಿವಿಕ್ರಮ್ ಅವರಿಗೆ ಈಗಾಗಲೇ ನಾಲ್ಕರಿಂದ ಐದು ಕೋಟಿ ವೋಟಿಂಗ್ ಬಂದಿತ್ತು ಅಂತ ಹೇಳ್ಬೋದು ನಿಮಗೆ ಹಿಂದಿನ ವೀಡಿಯೋದಲ್ಲಿ. ಅದೇ ರೀತಿ ಇವಾಗ ನೋಡಿದ್ರೆ ಹತ್ತು ಕೋಟಿ ಕ್ರಾಸ್ ಆಗಿದೆ ಅಂತಲೇ ಹೇಳ್ಬೋದು. ಹತ್ತು ಕೋಟಿಯ ವೋಟಿಂಗ್ ಕ್ರಾಸಿಂಗ್ ಆಗಿ ತ್ರಿವಿಕ್ರಮ್ ಅವರು ಈಗ ಎರಡನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮೊದಲನೇ ಸ್ಥಾನ, ಮೊದಲನೇ ಸ್ಥಾನದಲ್ಲಿರೋ ಹನುಮಂತ, ಹನುಮಂತನಿಗೆ ರೆಕಾರ್ಡಿಂಗ್ ಬ್ರೇಕಿಂಗ್ ಆಗಿದೆ ಅಂತ ಹೇಳ್ಬೋದು. ರೆಕಾರ್ಡ್ ಬ್ರೇಕಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹನುಮಂತನಿಗೆ ಎಷ್ಟು ಓಟು ಬಿದ್ದಿದೆ ಅಂದರೆ ಬರೋಬ್ಬರಿ ಹದಿನೈದು ಕೋಟಿ ಓಟು ಬಿದ್ದಿದೆ ಅಂತ ಹೇಳ್ಬೋದು. ಇದು ನಿಜ, ಹದಿನೈದು ಕೋಟಿ, ಇದು ಬರ್ತಿರೋ ಮಾಹಿತಿ ಪಕ್ಕಾ ಆಗಿದೆ ಅಂತ ಹೇಳ್ಬೋದು. ಹದಿನೈದು ಕೋಟಿ ಓಟ್ ಬಿದ್ದಿದೆ ಅಂತ ಹೇಳ್ಬೋದು. ಇದು ಈಗ ಶನಿವಾರದ ವೋಟಿಂಗ್ ಮುಕ್ತಾಯ ಆದಮೇಲೆ ಬರ್ತಿರೋ ಮಾಹಿತಿ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ವೋಟಿಂಗ್ನ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.